ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಅಶ್ವಿನಿ ಕೈರುಚಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಹಾಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಗಣೇಶನಿಗೆ ಪ್ರಿಯವಾದಂತಹ ಸಿಹಿ ಕಾಯಿ ಕಡುಬು ಹೇಗೆ ಮಾಡೋದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ, ನಾನು ಈ ರೆಸಿಪಿ ಅಜ್ಜಿ ಹಾಗೂ ಅಮ್ಮನಿಂದ ಕಲ್ತ್ಕೊಂಡಿದ್ದು. ಬನ್ನಿ, ಸಿಹಿ ಕಾಯಿ ಕಡುಬು ಮಾಡುವುದಕ್ಕೆ ಯಾವ್ಯಾವ ಸಾಮಗ್ರಿಗಳು ತೊಗೊಂಡಿದ್ದೀನಿ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಪ್ಪು ಕಡಲೆ, ಒಂದು ಕಪ್ಪು ಕಾಯಿ ತುರಿ, ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಬಿಳಿ ಹಾಗೂ ಕಪ್ಪು ಎಳ್ಳು ಎರಡು ತೊಗೊಂಡಿದ್ದೀನಿ. ನಾಲ್ಕು ಏಲಕ್ಕಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ಅಕ್ಕಿ ಹಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಇಷ್ಟು ಸಿಹಿ ಕಾಯಿ ಕಡುಬು ಮಾಡುವುದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು. ಮೊದಲಿಗೆ ಹತ್ತು ನಿಮಿಷ ಮುಂಚಿತವಾಗಿ ನಾನು ಹಿಟ್ಟನ್ನು ಕಲಸಿ ಎತ್ತಿಟ್ಕೋತಾ ಇದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪು ಸೇರಿಸ್ಕೋತಾ ಇದ್ದೀನಿ. ನಾನು ಈ ಹಿಟ್ಟನ್ನು ಬಿಸಿ ನೀರು ಹಾಕ್ಕೊಂಡು ಕಲಿಸ್ಕೋತೀನಿ. ಬಿಸಿ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದ್ರಿಂದ ಸ್ಮೂತಾಗಿ ಬರುತ್ತೆ. ಕಡುಬು ಮಾಡಬೇಕಾದ್ರೆ ಓಡ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಈ ರೀತಿ ಈ ರೀತಿ ನಾದ್ಕೊಳ್ಳೋದ್ರಿಂದ ಸ್ಮೂತಾಗಿ ಮತ್ತು ಅದು ರೆಡಿ ಮಾಡುವಾಗ ಓಡ್ಕೊಳ್ಳೋದಿಲ್ಲ, ಲೈನ್ಸು ಚೆನ್ನಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ನಾದಿ ಒಂದು ಹತ್ತು ಇಪ್ಪತ್ತು ನಿಮಿಷ ಮುಚ್ಚಿ ಇಡಬೇಕಾಗುತ್ತೆ. ಚೆನ್ನಾಗಿ ಈ ರೀತಿ ಈ ರೀತಿ ಆಗೋವರೆಗೂ ಸ್ವಲ್ಪ ನೀರು ಸೇರಿಸ್ಕೊಂಡು ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಮುಚ್ಚಿ ಇಡಿ ಒಂದು ಹತ್ತು ನಿಮಿಷ ಆಗುವಷ್ಟು. ನೆಕ್ಸ್ಟು ಎಳ್ಳನ್ನು ಬಿಸಿ ಮಾಡ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಫ್ಲೇಮ್ ಇಟ್ಕೋಬೇಡಿ, ಕಮ್ಮಿ ಫ್ಲೇಮಲ್ಲೇ ಎಳ್ಳು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಈ ರೀತಿ ಬಿಸಿ ಮಾಡಿ ಎತ್ತಿಟ್ಕೊಳ್ಳಿ. ನೆಕ್ಸ್ಟು ಕೊಬ್ಬರಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಾದರೆ ಸಾಕು, ಜಾಸ್ತಿ ಬೇಡ. ಸ್ವಲ್ಪ ಬಿಸಿ ಮಾಡಿ ಈ ರೀತಿ ಈ ಮೆಸರ್ಮೆಂಟ್ ಆದರೆ ಸಾಕು. ಈ ರೀತಿ ಆಗಿದೆ ನೋಡಿ, ಈ ರೀತಿ ಆದರೆ ಸಾಕು. ಒಂದು ಬೌಲ್ಗೆ ಎತ್ತಿಟ್ಕೋತಿದ್ದೀನಿ. ನೆಕ್ಸ್ಟು ಕಡಲೆನ ಪೌಡರ್ ಮಾಡಿ ಎತ್ತಿಟ್ಕೋತೀನಿ. ಸ್ವಲ್ಪ ತರ್ತರಿಯಾಗಿ ಬೇಡ, ಅಷ್ಟೂ ಸ್ವಲ್ಪ ಪುಡಿ ಪುಡಿಯಾಗಿದ್ದರೆ ಸಾಕು. ಹೂರ್ಣಕ್ಕೆ ಹೊಂದ್ಕೊಳ್ಳೋ ರೀತಿ ಇಷ್ಟು ಪುಡಿ ಆದರೆ ಸಾಕು ನೋಡಿ, ಹೀಗೆ ಈ ರೀತಿ. ನೆಕ್ಸ್ಟು ನಾನು ಕೊಬ್ಬರಿ ಮತ್ತು ಕಾಯಿ ಎರಡನ್ನೂ ಸೇರಿಸಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಕೊಬ್ಬರಿ ಮತ್ತು ಎಳ್ಳು ಎರಡೂ ಸ್ವಲ್ಪ ತರಿ ತರಿ ಆದರೆ ಸಾಕು, ಜಾಸ್ತಿ ನುಣ್ಣಗೆ ಬೇಡ, ತರ್ತರಿ ಆದರೆ ಈ ರೀತಿ ಇದ್ದರೆ ಸಾಕು.
ನೋಡಿ, ಈ ರೀತಿ ಬಂದಿದೆ. ಬಾಣಲಿ ಇಟ್ಕೊಳ್ಳೋಣ. ಇವಾಗ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಈ ಬೆಲ್ಲ ಕರಗೋದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋತಾ ಇದ್ದೀನಿ. ಜಸ್ಟ್ ಕರಗಿದ್ರೆ ಸಾಕು, ಪಾಕ ಅಂತ ಏನು ಬೇಡ. ಈ ರೀತಿ ಕರಗಿದ್ರೆ ಸಾಕು. ಇದಕ್ಕೆ ನಾನಿವಾಗ ಗ್ರೈಂಡ್ ಮಾಡಿಟ್ಕೊಂಡಂತಹ ಕೊಬ್ಬರಿ ಮತ್ತು ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸ್ ಫ್ಲೇಮ್ ಆದಷ್ಟು ಕಮ್ಮಿನೇ ಇಟ್ಕೊಳ್ಳೋಣ. ನೆಕ್ಸ್ಟು ಕಡಲೆ ಪೌಡರ್ ಸೇರಿಸ್ತಾ ಇದ್ದೀನಿ. ಈ ರೀತಿ ಕಡಲೆ ಪುಡಿ ಹಾಕ್ಕೊಂಡು ಮಾಡಿ ನೋಡಿ ಕಡುಬು ರೆಸಿಪಿ ಹೇಗೆ ಬಂತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಹೂರಣ ತಣ್ಣಗಾದಾಗ ಸ್ವಲ್ಪ ಗಟ್ಟಿ ಬರುತ್ತೆ. ಲಾಸ್ಟಲ್ಲಿ ಏಲಕ್ಕಿ ಸೇರಿಸಿ ಒಂದು ಮಿಕ್ಸ್ ಕೊಡೋಣ ಈ ರೀತಿ. ನೆಕ್ಸ್ಟು ಒಂದು ಬೌಲ್ಗೆ ಎತ್ತಿಟ್ಕೊಂಡಿದ್ದೀನಿ, ಹೂರಣ ರೆಡಿಯಾಗಿದೆ. ಈ ರೀತಿ ಬನ್ನಿ ಈಗ ಕಡುಬು ಹೇಗೆ ಮಾಡ್ತಾಯಿದ್ದೀನಿ ನೋಡೋಣ. ಈ ರೀತಿ ಇಷ್ಟು ಸ್ಮೂತಾಗಿದೆ ನೋಡಿ, ಚೆನ್ನಾಗಿ. ಈ ರೀತಿ ನಾನು ಕೈಯಲ್ಲೇ ತಟ್ಕೋತೀನಿ, ಕೈಯಲ್ಲಿ ತಟ್ಟೆನೇ ನನಗೆ ಅಭ್ಯಾಸ. ಈ ರೀತಿ ನಾನು ಅದಕ್ಕೆ ಕೈ ಅಂಟ್ಕೋಬಾರ್ದು ಹಿಟ್ಟು ಅಂತ ಹೇಳ್ಬಿಟ್ಟು ಮೈದಾ ತೊಗೊಂಡಿದ್ದೀನಿ. ಮೈದಾ ಸಹಾಯದಿಂದ ಈ ರೀತಿ ಕೈಯಲ್ಲೇ ಲಟ್ಟಿಸ್ಕೊಂಡು ಈ ರೀತಿ ಹೂರಣ ಸೇರಿಸಿ ಫೋಲ್ಡ್ ಮಾಡ್ತೀನಿ. ಈ ರೀತಿ ಕೈಯಲ್ಲೇ ಫೋಲ್ಡ್ ಮಾಡ್ತೀನಿ. ಅದು ಲಾಸ್ಟ್ ಎಡ್ಜು ಸ್ವಲ್ಪ ಕ್ಲೀನಾಗಿ ಪ್ರೆಸ್ ಮಾಡಬೇಕಾಗುತ್ತೆ, ಬೇಯಬೇಕಾದ್ರೆ ಓಪನ್ ಆಗಿಬಿಡುತ್ತೆ. ಹಾಗಾಗಿ ಕ್ಲೀನಾಗಿ ಪ್ರೆಸ್ ಮಾಡ್ಕೊಳ್ಳಿ ಈ ರೀತಿ. ಈ ರೀತಿ ಪ್ರೆಸ್ ಮಾಡಿಟ್ಕೊಂಡು ಈ ರೀತಿ ಇಡ್ಲಿ ಪಾತ್ರೆಯಲ್ಲೇ ಬೇಯಿಸಿದ್ರೆ ಸಾಕು. ಹಬೆ ಹಬೆ ಕಡುಬು ಹಲ್ವ ಇದು. ಹಾಗಾಗಿ ಒಂದು ಇಪ್ಪತ್ತು ನಿಮಿಷ ಬೇಯಿಸಿ ಎತ್ತಿಟ್ಕೋತಾ ಇದ್ದೀನಿ. ನೋಡಿ ಬೆಂದಿದೆ. ಈಗ ಮುಟ್ಟಿ ನೋಡಿದರೆ ಅಂಟು ಅಂಟಬಾರ್ದು, ಈ ರೀತಿ ರೆಡಿಯಾಗಿದೆ ನೋಡಿ. ನೋಡಿ ಈ ರೀತಿ ಬಿಸಿ ಬಿಸಿ ಸಿಹಿ ಕಾಯಿ ಕಡುಬು ರೆಡಿಯಾಗಿದೆ. ತುಪ್ಪದ ಜೊತೆ ತಿಂತಾಯಿದ್ರೆ ತುಂಬ ಟೇಸ್ಟಿ. ನೀವೇ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿದೆ ರೆಸಿಪಿ ಅಂದ್ಬಿಟ್ಟು. ಹಾಗೆ ಅಶ್ವಿನಿ ಕೈರುಚಿ ಯೂಟ್ಯೂಬ್ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.